ಸ್ನೇಹಿತರು ಅಂದ್ರೆ ಫೀಲ್ ಆಗಬೇಕು, ಫಾಲೋವರ್ಸ್ ಅಲ್ಲ. ನಮಸ್ಕಾರ ಪ್ರೀತಿಯ ಪ್ರೇಕ್ಷಕರೇ, ಇದು ನಿಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನೆಲ್. ಒಂದು ಕಾಲದಲ್ಲಿ ಸ್ನೇಹ ಎಂದರೆ ಒಬ್ಬರ ಹತ್ತಿರ ಒಬ್ಬರು ಕುಳಿತು ನಗು ಹಂಚಿಕೊಳ್ಳುವುದು. ಇಂದು ಸ್ನೇಹ ಎಂದರೆ ಫಾಲೋ ಮಾಡುವುದು, ಲೈಕ್ ಹೊಡೆಯುವುದು, ರಿಪ್ಲೈ ಟೈಪಿಂಗ್. ನಾವು ಸ್ನೇಹಿತರನ್ನ ಕಳೆದುಕೊಂಡು ಫಾಲೋವರ್ಸ್ಗಳನ್ನ ಕಲೆ ಹಾಕ್ತಾ ಇದ್ದೀವಿ. ಅವನ ಕುಂದು ಕೇಳಲು ಯಾರೂ ಇಲ್ಲ. ಆದರೆ ಸ್ಟೇಟಸ್ ನೋಡೋದು ಸಾವಿರಾರು ಜನ. ನಮ್ಮ ಪ್ರೀತಿಯ ಸ್ನೇಹಗಳು ಸೀನ್ ಎಂಬ ಪಾಪದೊಳಗೆ ನಗುತ್ತಿವೆ. ಇದು ಒಬ್ಬೊಬ್ಬರ ಹತ್ತಿರ ಹೋಗಿ ಮಾತನಾಡುವ ಕಾಲವಲ್ಲ. ಇದು ಇಮೋಜಿಗಳ ಕಾಲ. ಅದಾಗಿಯೇ ಕೇಳಬೇಕು, ನಿಜವಾದ ಸಂಬಂಧಗಳು ಇವೇನಾ ಇವತ್ತು? ನಮ್ಮ ಫೋನ್ ಬುಕ್ನಲ್ಲಿ ನೂರಾರು ಕಾಂಟ್ಯಾಕ್ಟ್ಸ್ ಇವೆ. ಆದರೆ ಕಷ್ಟದಲ್ಲಿ ಹತ್ತಿರ ಬರುವವರು ಯಾರು? ಇದು ನುಡಿಗಳ ಕಾಲವಲ್ಲ, ಇದು ಮ್ಯೂಟ್ ಮಾಡಿಕೊಂಡು ಜಗತ್ತನ್ನು ತಿರುಗುವ ಕಾಲ. ನಮ್ಮ ಸಂಬಂಧಗಳು ವರ್ಚುವಲ್ ಆಗಿ ಹೋಗಿವೆ, ಆದರೆ ನಮ್ಮ ಲೋನ್ನೆಸ್ ಮಾತ್ರ ರಿಯಲ್ ಆಗಿದೆ. ಹೃದಯದಿಂದ ಮಾತನಾಡುವುದು ಮರೆತಿದ್ದೇವೆ. ಸ್ನೇಹ, ಪ್ರೀತಿ, ಸಂಬಂಧ ಎಲ್ಲವನ್ನೂ ಫಾಲೋವರ್ಸ್, ಲೈಕ್ಸ್, ರೀಲ್ಸ್ ಇವೆ ಅನ್ನೋಷ್ಟರಲ್ಲೇ ಅಳೆಯುವಂತಾಗಿದೆ. ಇದೊಂದು ಎಚ್ಚರಿಕೆಯ ಸಮಯ. ನಾವು ನಮ್ಮನ್ನು ಮರೆತಿರೋ ಸಮಯ. ಇವತ್ತು ಒಂದು ಸ್ನೇಹಿತನಿಗೆ ಕಾಲ್ ಮಾಡಿ ಒಂದು ಮಾತು ಬದಲಾಯಿಸಬಹುದು. ನಿಜವಾದ ಸ್ನೇಹ ಹಂಚಿಕೊಳ್ಳಿ, ನಕಲಿ ಫಾಲೋವರ್ಸ್ಗಳಲ್ಲಿ ತಪ್ಪು ನಂಬಿಕೆ ಇಟ್ಟುಕೊಳ್ಳಬೇಡಿ. ಈ ಸಂದೇಶ ನಿಮ್ಮ ಮನಸ್ಸಿಗೆ ತಟ್ಟಿದ್ರೆ ಇದನ್ನು ನಿಮ್ಮ ಗೆಳೆಯನಿಗೆ ಕಳಿಸಿ. ಈ ಚಾನೆಲ್ ಹೊಸ ಬೆಳಕು ನಿಮ್ಮ ಸಂಬಂಧಗಳಿಗೆ ಹೊಸ ಬೆಳಕು ತರಲೆಂದು ಹುಟ್ಟಿದೆ. ಸಬ್ಸ್ಕ್ರೈಬ್ ಮಾಡಿ, ನಿಜವಾದ ಸಂಬಂಧಗಳ ಬೆಲೆ ತಿಳಿಯೋಣ.